ರಾಮನವಮಿಯ ಆಚರಣೆ ಹೇಗಿರಬೇಕು? ಪೂಜೆಯಲ್ಲಿ ಪಾಲಿಸಬೇಕಾದ ನಿಯಮಗಳು, ಕಥೆಯನ್ನು ತಿಳಿಯಿರಿ. ಹಿಂದೂಗಳ ಹೊಸ ವರ್ಷದ ಎರಡನೇ ಹಬ್ಬ ಶ್ರೀರಾಮ ನವಮಿಗೆ ಎಲ್ಲೆಡೆ ಸಿದ್ಧತೆಗಳು ಸಾಗುತ್ತಿವೆ. ಪ್ರತಿ ಹಳ್ಳಿ ಹಾಗೂ ಮನೆಯಲ್ಲಿ ರಾಮನ ಜನ್ಮದಿನವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ದಿನ ರಾಮನ ಜೊತೆಗೆ ಹನುಮಂತನನ್ನು ಪೂಜಿಸಲಾಗುತ್ತದೆ. ಶ್ರೀರಾಮ ನವಮಿ ಹಿನ್ನೆಲೆಯಲ್ಲಿ ರಾಮನಿಗೆ ಸಂಬಂಧಿಸಿದ ಆಸಕ್ತಿಕರ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ದಶಾವತಾರದಲ್ಲಿ ಶ್ರೀರಾಮನ ಅವತಾರವೂ ಒಂದಾಗಿದೆ. ಶ್ರೀರಾಮನವಮಿಯ ಆಚರಣೆಯು ದುಷ್ಟರ ಮೇಲೆ ಒಳ್ಳೆಯತನಕ್ಕೆ ದೊರೆತ ವಿಜಯವನ್ನು ಸೂಚಿಸುತ್ತದೆ. ಅಧರ್ಮವನ್ನು ಸೋಲಿಸಿ ಧರ್ಮದ ಸ್ಥಾಪನೆಯನ್ನು ಮಾಡಿದ ಕಾರ್ಯವನ್ನು ಸೂಚಿಸುತ್ತದೆ. ಶ್ರೀರಾಮನನ್ನು ಸೂರ್ಯದೇವನ ಪೂರ್ವಜನೆಂದು ಜನ ನಂಬುತ್ತಾರೆ. ಯುದ್ಧ ಕಾಲದಲ್ಲಿ ಸೂರ್ಯನ ಆರಾಧನೆಯಿಂದ ರಾವಣನ ಸಂಹಾರ ಆಯಿತೆಂದು ತಿಳಿದು ಬರುತ್ತದೆ. ಚೈತ್ರಮಾಸದ ಶುಕ್ಲ ಪಕ್ಷದ ನವಮಿಯ ದಿನದಂದು ಶ್ರೀರಾಮರ ಜನವಾಯಿಂತೆಂದು ವಾಲ್ಮೀಕಿ ಮಹರ್ಷಿಗಳು ಬರೆದಿರುವ ರಾಮಾಯಣ ಗ್ರಂಥದಿಂದ ತಿಳಿದುಬರುತ್ತದೆ. ಕಟಕ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದ ಸಮಯದಲ್ಲಿ ಶ್ರೀರಾಮರ ಜನನವಾಗಿದೆ. ಅದರಲ್ಲಿಯೂ ಬುಧವಾರದ ದಿನ ಶ್ರೀರಾಮನವಮಿ ಬಂದಲ್ಲಿ ವಿಶೇಷವಾದ ಫಲಗಳು ದೊರೆಯುತ್ತವೆ. ಶ್ರೀರಾಮರ ಜನ್ಮಕುಂಡಲಿಯಲ್ಲಿ 5 ಗ್ರಹಗಳು ಉಚ್ಚರಾಗಿದ್ದರೆಂದು ತಿಳಿದುಬರುತ್ತದೆ. ನವಮಿಯು ಮಧ್ಯಾಹ್ನದ ವೇಳೆಯಲ್ಲಿ ಇರಬೇಕು. ಶ್ರೀರಾಮ ನವಮಿ ಶುಭ ಮುಹೂರ್ತ ಮತ್ತು ಆಚರಣೆಯ ಸರಿಯಾದ ಕ್ರಮ. 2025ರಲ್ಲಿ ಶ್ರೀರಾಮ ನವಮಿಯು ಏಪ್ರಿಲ್ ತಿಂಗಳ 6ನೇ ದಿನಾಂಕದಂದು ಇರಲಿದೆ. ನವಮಿಯು ರಾತ್ರಿ 11:23ರವರೆಗೂ ಇರುತ್ತದೆ. ಪುನರ್ವಸು ನಕ್ಷತ್ರವು 9:46ರವರೆಗೂ ಇರುತ್ತದೆ. ಆದ್ದರಿಂದ ಶ್ರೀರಾಮನವಮಿಯನ್ನು ಆಚರಿಸಬೇಕಾಗುತ್ತದೆ. ಇಂದಿನ ದಿನಗಳಲ್ಲಿ ಜನ್ಮ ದಿನಾಂಕವನ್ನು ಆಧರಿಸಿ ಆಚರಿಸುತ್ತಾರೆ. ಆದರೆ ಇದು ತಪ್ಪಾದ ಕ್ರಮ. ನಾವು ಜನಿಸಿದಾಗ ಇದ್ದ ತಿಥಿಯನ್ನು ಪರಿಗಣಿಸಬೇಕು. ಭಾನುವಾರದಂದು ಸೂರ್ಯೋದಯವಾದ 1 ಗಂಟೆಯ ಒಳಗೆ ಸ್ನಾನಾದಿಗಳನ್ನು ಮಾಡಿ ಶ್ರೀರಾಮರಿಗೆ ಪೂಜೆ ಸಲ್ಲಿಸುವುದು ಒಳ್ಳೆಯದು. ಈ ಅವಧಿಯಲ್ಲಿ ರವಿ ಹೋರ ಇರುತ್ತದೆ. ಆದ್ದರಿಂದ ಸೂರ್ಯದೇವ ಮತ್ತು ಶ್ರೀರಾಮರ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.